ತಾವೊಂದು ಮಾತು ಹೇಳಿದ್ರಿ, ಎಸ್ ಎಸ್ ಎಲ್ ಸಿ ನಂತರ ಮಕ್ಕಳಿಗೆ ನಾನು ಸನಾತನ ಧರ್ಮವನ್ನು ಹೇಳ್ತೀನಿ ಅಂತ. ಮತ್ತೆ ಕುಂಭಮೇಳದಿಂದ ಸ್ವಲ್ಪ ಆಚೆ ಬಂದು ಯೋಚನೆ ಮಾಡ್ತಾ ಇದ್ದೀವಿ. ನೀವು ಅಂದರೆ ಮಕ್ಕಳು ಏನಾಗಬೇಕು ಮುಂದೆ? ಶಿಕ್ಷಣ ಅನ್ನುವಂಥದ್ದು ಜೀವನೋಪಾಯವನ್ನು ಕೊಡುವಂಥ ಮಾರ್ಗ. ಅವನಿಗೊಂದು ನೌಕರಿ ಹಿಡಿಯೋದಕ್ಕೆ ಶಿಕ್ಷಣ ಸಹಾಯ ಮಾಡಬೇಕು, ಅವನ ಮನೆ ನಡೆಯೋದಕ್ಕೆ ಶಿಕ್ಷಣ ಸಹಾಯ ಮಾಡಬೇಕು ಅನ್ನೋ ವಾತಾವರಣದಲ್ಲಿ ನಾವಿದ್ದೀವಿ. ನೀವು ಸನಾತನ ಧರ್ಮ ಕಳಿಸ್ತೀನಿ ಅಂದರೆ ಎಲ್ಲರೂ ಸನ್ಯಾಸಿಗಳಾಗ್ಬಿಡೋದಾ?
ತಪ್ಪು ಕಲ್ಪ ಇದು ತಪ್ಪು ಕಲ್ಪನೆ, ಇದು ತಪ್ಪು ಕಲ್ಪನೆ.
ಹ್ಞೂ ಹಾಂ ಎಸ್
ಶಿಕ್ಷಣ ಅಂದರೆ ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಅಲ್ವೇ ಅಲ್ಲ. ಅದು ಫಂಡಮೆಂಟಲ್ಸ್ ತಿಳ್ಕೊಳ್ಬೇಕು. ಫಂಡಮೆಂಟಲ್ಸ್ ಎಸ್ ಎಲ್ ಸಿವರೆಗೆ ಹೇಳ್ಕೊಡ್ತೀನಿ, ಇದನ್ನೆಲ್ಲ ಹೇಳ್ಕೊಡ್ತೀನಿ. ಪಿ ಯು ಸಿ ಆದಮೇಲೆ ಅವನಿಗೆ, ಅವನು ಎಸ್ ಎಲ್ ಸಿ ಮುಗಿಯೋದ್ರ ಒಳಗಡೆ ಅವನಿಗೆ ಜ್ಞಾನದ ಹುಚ್ಚು ಹಿಡಿಸಿರ್ಬೇಕು. ನೀವು ನಿಮ್ಮ ಸಿಲೆಬಸ್ಗಳು ಹಾಗೇನೇ ಇರಬೇಕು.
ಹ್ಞೂ ಹ್ಞೂ
ಅಮೆರಿಕದಲ್ಲಿ ಅದನ್ನೇ ಮಾಡ್ತಾರೆ. ಒಂದು ಮಗು ಟೆಕ್ಸ್ಟ್ ಬುಕ್ನ ಆಚೆಗೆ ಆನ್ ಅನ್ ಆ್ಯಾವರೇಜು ಆರು ಪುಸ್ತಕ ಓದುತ್ತೆ ಅದು ಒಂದು ವರ್ಷದಲ್ಲಿ. ಟೆಕ್ಸ್ಟ್ ಬುಕ್ಕಿಗೆ ಸಂಬಂಧಪಟ್ಟಿದ್ದೇ, ಆದರೆ ಟೆಕ್ಸ್ಟ್ ಬುಕ್ನಲ್ಲಿ ಇಲ್ಲದೇ ಇರೋ ಅದೇ ಸಬ್ಜೆಕ್ಟಿಗೆ ಸಂಬಂಧಪಟ್ಟಿದ್ದು ಆನ್ ಅನ್ ಆ್ಯಾವರೇಜು ಒಂದು ವರ್ಷದಲ್ಲಿ ಆರು ಪುಸ್ತಕ ಓದುತ್ತೆ. ಅವ್ರ ಹೈಸ್ಕೂಲ್ ಮುಗಿಯೋದ್ರೊಳಗೆ ಎಪ್ಪತ್ತೆರಡು ಪುಸ್ತಕ ಓದುತ್ತೆ. ತಾನೇ ಓದ್ಕೋಬೇಕು. ತಾನು ತಾ ಸ್ವಯಂ ಇಂಟ್ರೆಸ್ಟಿಂದ ಓದಿದಾಗ ಆವಾಗ ಆ ಸಬ್ಜೆಕ್ಟ್ ನಮ್ಗೆ ಅರ್ಥವಾಗೋ ರೀತಿಯೇ ಬೇರೆ ಇದೆ. ನಾನು ಎಕ್ಸ್ಪೆರಿಮೆಂಟ್ ನನ್ನ ಲೈಫ್ನಲ್ಲಿ ಮಾಡಿದ್ದೀನಿ. ಕುತೂಹಲ, ಸಬ್ಜೆಕ್ಟ್ನಲ್ಲಿ ಕುತೂಹಲ ಬೆಳೆಸಿ ಇವರೇ ಹುಡುಕಿ ಕುತೂಹಲ ಬೆಳೆದು ಹುಡುಕಿದಾಗ ಏನಾಗುತ್ತೆ ಗೊತ್ತಾ, ನಾವು ಚ ಡಿಸ್ಕಸ್ ಮಾಡ್ತೀವಿ ಕ್ಲಾಸ್ಮೇಟ್ಸ್.
ಹೌದು ಹೌದು ಹೌದು.
ಹಾಗೆ ಸಬ್ಜೆಕ್ಟ್ ಹೋಗಬೇಕಾಗಿರೋದು. ಇವತ್ತು ಎಕ್ಸಾಮಿನೇಷನ್ ಮುಗಿದ ಒಂದು ವಾರದಲ್ಲಿ ಓದಿದ ಯಾವುದು ನೆನಪಿರಲ್ಲ. ಇದು ಎಜುಕೇಷನ್ ಇದು.
ಬಟ್ ನಾನು ನನ್ನ ತಂದೆ ತಾಯಿ ಹತ್ರ ಅತಿ ಹೆಚ್ಚು ಬಯಸ್ಕೊಂಡಿದ್ದು ಪಠ್ಯಪುಸ್ತಕ ಬಿಟ್ಟು ಬೇರೆ ಓದ್ತೀಯ ನೀನು ಅನ್ನೋ ಕಾರಣಕ್ಕೆ.
ಅದಕ್ಕೆ ನೀವು ಸಮಾಜಕ್ಕೆ ಮಾರ್ಗದರ್ಶಕರಾಗಿದ್ದೀರಿ. ನೀವು ಬರೀ ಪಠ್ಯಪುಸ್ತಕ ಓದಿದ್ದಿದ್ರೆ ಎಲ್ಲೋ ಏನೋ ಒಬ್ಬ ಸಾಮಾನ್ಯನಂತೆ ಕುಳಿತುಕೊಳ್ತಿದ್ರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.